ಪಪ್ಪ ಯಾಕೆ ಓಟ್ ಮಾರಿ ಹಪ್ ಮಾಡ್ಕೊಂಡ್ ಕುಂತಿದಿ? ಯಾಕೋ ಸೈಲೆಂಟ್ ಇದ್ದಿ?
ಅವ ಬಾಜು ಮನೆವ ನಂಗ್ ನೀರಾನಿ ಅಂದನ್ರಿ.
ಯಾರಕ್ಕಿವ
ಹಾ
ನೀರಾಣಿ ಅಂದ ನಿನಗ?
ಹಾ.
ಈಗ ಗೊತ್ತು ನಾವು ಪೂರಾ ಗಲ್ಲಾಗ ರಕ್ತದ ಖಾಲಿ ಹರ್ಸಕ್ತೆ. ನನಗೆ ಒಬ್ಬನಿಗೆ ಗೊತ್ತಿತ್ತು, ಅವನಿಗೆ ಹೆಂಗ್ ಖೂನ್ ಆಯ್ತಂತದು?
ಅಣ್ಣ ನಾಷ್ಟ ಮಾಡ್ರಿ.
ಇಲ್ಲ ತಮ್ಮ, ನಾವು ಹೊಟ್ಟೆ ತುಂಬ ಉಂಡು ಬಂದೆ ಮನೆ ಈಗ ಯಾಕೋ
ಎರಡು ತಿಂದ್ರಿ ಒಂದ್ ಎರಡು ತುತ್ತು ಸುಮ್ಮ.
ಹೊಲ ತಮ್ಮ, ನಂಗೆ ಹಸಿಲ್ಲ.
ಎಲ್ಲ ತಿನ್ತೀರಿ, ಒಂದ್ ಎರಡು ತುತ್ತು ತಿನ್ರಿ. ಎಡ್ಡೆ ತುತ್ತು, ಎಡ್ಡೆ ತುತ್ತು ಇನ್ನೊಂದಿದೆ ನಡ್ರಿ.
ಹ್ಮ್.
ಚಲೋ ನಡ್ ನಡಿ ಚಲೋ ಎಡ್ಡೆ ತುತ್ತು.
ಪ್ರಿಯಾ, ಈ ತಮ್ಮ ಹುಟ್ಟಿನಾಗ ಹೆಂಗ ಆಗ್ಯದ ನೋಡು, ಹಂಗ ನೀ ಹುಟ್ಟಿನಾಗ ಬಿ ಮ್ಯಾಲ ದೇವಲೋಕದಾಗ ಪೂರಾ ಅಪ್ಸರೆ ಎಲ್ಲ ಕುಣ್ದಿರ್ಬೇಕು, ದೇವ್ರುಗಳು ಒಬ್ರಿಗೊಬ್ರು ಮಿಠಾಯಿ ಹಂಚ್ಕೊಂಡು ಖುಷಿ ಪಟ್ಟಿರ್ಬೇಕು, ಮತ್ ಸ್ವರ್ಗದಾಗರ ಲೈಟ್ಗಳದ ಹಾಕಿ ಹೂವಿನ ಮಳಿನೇ ಸುರ್ಸಿರ್ಬೇಕಲ್ಲ.
ಹಾ ರೀ. ಹ್ಮ್ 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 ಹ್ಮ್. ಅವ್ವಿ, ಅದೆಲ್ಲ ನಿಮ್ಗೆ ಯಾಕೆ ನಂಬತ್ತಿ ಈಗ?
ಅದೇ ದೇವ್ರುಗಳದ್ ಲೆಕ್ಕ ಹಾಕ್ಲತ್ತಿದ. ಈಗ ಒಂಬತ್ತು ತಿಂಗಳು ನಾವು ಭೋಗ್ಸಿದೇವ್ರೋ, ನಿಮ್ಮ ಅವನ್ ಸಾಯಸ್ತನ ನೀವು ಭೋಗಿಸ್ರ ಅಂತ ಹೇಳಿ ನಾ ಮಲಿಗ್ ಕಳ್ಸಿರ ನಾವೆಲ್ಲ ಕುಣದ್. ತಮ್ಮ ಚಿಂಟು,
ಹಾ ಅಣ್ಣ ಹೇಳ.
ಈ ಹದ್ನಾಲ್ಕು ಫೆಬ್ರವರಿಗೆ ಏನದನು?
ಹದ್ನಾಲ್ಕು ಫೆಬ್ರವರಿಗೆ ನಿನ್ ಲವರ್ ಹಳ
ಇಲ್ಲೋ ತಮ್ಮ.
ಮದಿರ ಆಗ್ಯದ.
ಹ್ಞೂ, ಮದ್ವೆಯಾಗ ಹತ್ತು ವರ್ಷ ಆಯ್ತು.
ಹಂಗಂದ್ರ ಏನ್ ಬಿಲ್ಲ, ಮುಂಜಾನ್ ಜಲ್ದಿ ಹೇಳು, ಎದ್ದಿ ದೇವ್ರ ಪೂಜಾ ಅದು ಮಾಡು, ಮಾಡಿ ಕೂಡ್ಸ್ ತಣ್ಣಗ್.
ಹ್ಞೂ,
ಹತ್ತು ವರ್ಷ ಆಗ್ಯದಲ್ಲತ್ತಿದಿ, ಇನ್ನೇನದ ನಿನ್ ಜಾತ್ರಿ ಎಲ್ಲ ಮುಗ್ದೋಗಿಂದದ.
ಏ, ನೀ ನಂಗೆ ಎಟ್ ಬಿ ಜೀವನೇ ಮಾಡಲಿ, ನಿನಗ ನನ್ ಮೇಲೆ ಎಟ್ ಬಿ ಪ್ರೀತಿನೇ ಇಲ್ಲ.
ನಿನ್ ದಿನ ಒಂದು ಎಂಟಗಳಿರ್ತಾನೆ, ಏನಾಯ್ತು?
ಆ ಬಾಜು ಮನಿ ಮಾನ್ಸಿ ಗಂಡ್ ನೋಡಿ ಎಟ್ ಜೀವ ಮಾಡ್ತಾನ. ಹೊರಗ್ ಒಯ್ದನ, ಹೊರಗ್ ಒಯ್ದಿ ಅಕ್ಕಿ ಇಳಿಲತ್ತರು, ಅಕ್ಕಡಿನ್ ಬಂದಿ ಅಕ್ಕಿ ಇಳಿಲಕ ಡೋರ್ ತಾನೇ ತೆಗ್ದ ಅನ್ಕೊನದ.
ಏ ಆ ಕಡೆಯಿಂದ ಇಳಿದ್ ಬಂದ್ ಡೋರ್ ಎದಕ್ ತೆಗ್ದನ್ಗೆ? ಅದ್ರ ಕ್ವಾಂಡಿ ಮುರ್ದಾಗಿಂದ ಒಳಗಿನ ಸೈಡು, ಅದಕ್ಕೆ ಅವ ಇಳಿದ್ ಬಂದ್ ಹೊರಗಿನ ಸೈಡಿನ ತೆಗ್ದಾನ. ಜೀವ ಮಾಡ್ತಾನ ನನ್ ಜೀವ. ನಡೀಲೇನ್
ಏನ್ ಬಿ ಹೇಳ್ತಿ, ಬಾಯ್ ಮುಚ್ಚಿಸ್ ಖಸಾಕ್ತಿ.
ಹೋಗ್ ನೋಡ ಡೋರ್ ಜರ. ಹೊರಗಿನ ಬಂದ್.
ಏ ಐತಿಗೆ ನನಗ ಇಡೀ ಈ ಭೂಮಿ ಮೇಲೆ
ಹ್ಮ್ ಹ್ಮ್
ನನ್ನೊಟ್ಟು ಲವ್ ಮಾಡೋ ಗಣಸು ನಿನಗೆ ಸಿಗ್ತಿದ್ದಿಲ್ಲ. ನಿನ್ನ ಹಣೆ ಬರೋದ್ರ ನನ್ನಂತ ಗಂಡ ಸಿಕ್ಕಿಲ್ಲ.
ಅಂದ್ರ ನಾ ನಿಮ್ ಫಸ್ಟ್ ಲವ್ ಇದ್ದೆ.
ಬದನೆಕಾಯಿ ಇದು ಬಾ ಫಸ್ಟ್ ಲವ್.
ಹ್ಮ್
ಫಸ್ಟ್ ಲವ್ ಪಾಂಡೆ ವೈದಿಲ್ಲ ನಮ್ದು ನಂದು.
ಯಾಕೋ ಅಣ್ಣ ಹಿಂಗ್ ಕುಂತಿದಿ, ಏನಾಗ್ಯದ?
ಏನ್ ಹೇಳ ಸ್ವಾಮಿ, ನನ್ನ ಹೆಂಡತಿ ಕಾಲಾಗ ತೋಲ್ ಸಾಕಾಗ್ಯದ ನನಗ.
ಯಾಕೋ ಅಣ್ಣ?
ಹಣ ರೊಕ್ಕ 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 ಮನ್ನ ಎರಡ್ ಸಾವಿರ ಅಂದಳು, ಮತ್ತೆ ಎರಡು ದಿನ ಪೈಲೆ ಐದ್ ಸಾವಿರ ಅಂದಳು, ಮತ್ ನಿನ್ನ ಹತ್ತು ಸಾವಿರ ಕೇಳಿದಳು, ಇವತ್ತು ಈಗ ಮತ್ತೆ ಇಪ್ಪತ್ತು ಸಾವಿರ ಅಂದಳು.
ಹ್ಮ್ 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 ಏನ್ ಮಾತ್ರಣ ವೈನಿ ಹೊಟ್ಟೆಲ್ಲ ರೊಕ್ಕ ಇಟ್ಕೊಂಡಿ?
ಯಾನೋ ತಮ್ಮ, ನಾ ಏನ ಒಂದ್ಸಲ ಬಿ ಒಂದ್ ರೂಪಾಯಿ ಬಿ ಕೊಟ್ಟಿಲ್ಲ.
ನೋಡಿ ನಿನ್ನ ನಾವು ನಿಂದು ಏನಿಲ್ದೇನೆ ಇಡ್ ಪರೇಶಾನ್ ಇದ್ದಿ.
ಅಕ್ಕೋ ಹಣ ಬಂದುನು ಕಂಗ್ರಾಚುಲೇಷನ್ಸ್ ಅಣ್ಣ. ಫಾರ್ಚುನರ್ ತಗೊಂಡಿರಂತ ಅಣ್ಣ, ಫಾರ್ಚುನರ್ ತಗೊಂಡನ.
ಹಾಂ, ಪರ್ಸನ್ ತೊಗೊಂಡ್ರಣ್ಣ.
ಏನ್ ಹೇಳ್ರು, ನಿಮ್ ಮಾತ್ ಕೇಳಿ ಮನೆ ಹೋಗಿ ಜಗಳ ಆಡಿ ಸತ್ಯನಾಶ ಆಗೋಯ್ತು ನಂದು.
ಯಾಕೆಣ್ಣ ಏನಾಗ್ಯದ? ಯಾಕೆಣ್ಣ ಏನಾಗ್ಯದ?
ಇದ್ದಿಂದ ಒಂದು ಹಳೆ ಕಾರಿನ ಕಿಲಿ ಬಿ ಕಸ್ಕೊಂಡಳ, ನನ್ನ ಹೆಸರ ಮೇಲೆ ಇದ್ದಿದ್ ಮೂರ್ ಎಕರ್ ಹೊಲ ಬಿ ಆಕಿನ ಹೆಸರ ಮೇಲೆ ಮಾಡ್ಕೊಂಡಳು.
ಹ್ಮ್.
ಏಟನೆ
ಯಪ್ಪೋ.
ಈಗ ಕಾರಿನ ಕಿಲಿಯಲ್ಲಿ ಇಡು, ಥೋಡ್ ನೀರ್ ತಕೊಡಿಲ್ಲ ಇವತ್ತು ಸಾಕ್ ಸಾಕಾಯ್ತು.
ರೀ
ಹ್ಮ್
ಕಾರ್ ಏಟಂತ ನೀವೇ ಓಡಿಸ್ತೀರಿ, ನನಗೆ ಕಲ್ಸ್ರಿ ಕಾರ್ ಓಡ್ಸೋದು.
ಹ್ಮ್
ನಮ್ ಗಲ್ಯಾಗಿಂದ ಎಲ್ಲಾ ಹೆಣ್ಮಕ್ಳು ಕಲ್ತಾರ ಕಾರ್ ಓಡ್ಸೋದು, ನನಗೆ ಬರಲ್ಲ.
ಏ ಈ ಕಾರ್ ಓಡ್ಸೋದು ಎಲ್ಲರಿಗೂ ಹೊಂಟದ. ಈಗ ನೀವು ಹೊಸದ್ ಕಲಿ.
ಹ್ಮ್ ಹ್ಮ್
ಇಡೀ ವಿಶ್ವದಾಗ ಈ ಭೂಮಿ ಮೇಲೆ ಯಾವ ಹೆಣ್ಮಗಳಿಗೆ ಬರ್ಬಾರ್ದು ಅದು ಕಲಿ. ನೀ ಜರ ಬಾಯಿ ಮುಚ್ಕೊಂಡ್ ಮನ್ಯಾಗ ಇರೋದ್ ಕಲಿ.
ಏನು
ಈ ದುನಿಯಾದಾಗ ಯಾವ ಹೆಣ್ಮಗಳು ಬಾಯಿ ಮುಚ್ಕೊಂಡ್ ಉಳಿದಿಲ್ಲ, ಎಲ್ಲರೂ ನಿನ್ ನೋಡಿ ಕಲಿತಾರ ಜರ.
ಏ ಜೀವ ಕೊಡ್ತೇವ್ ಖರೆ ಬಾಯಿ ಮುಚ್ಕೊಂಡಿರಲ್ಲ, ಗೊತ್ತಾಯ್ತಾ?
ಪರಪಂಚ ನೀನೇ ನನ್ನ.
ಹೊರಗೆ ಯಾರ್ ಚಪ್ಪಲವ? ಯಾವ್ದ್ ಬಂದದ ಮನಿಗೆ? ನನ್ ಮನೆ ಹಾಳ್ ಮಾಡಕ್ ಯಾವ್ದ್ ಬಂದದ? ಹಾ, ನಾ ತಿರ್ಲಕ ಇಂಥ ದಂಧೆ ಮಾಡತ್ತಿದೀನಿ.
ಚಲ್ ನಿಂದ್ರೆ ದೇವ್ರೇ, ಯಾನ್ ಗಂಟೆ ಹಾಕ್ದು ನನ್ಗ. ಇನ್ನು ಚಪ್ಪಲ್ ಎರಡು ತಿಂಗಳಾಯ್ತು ಹಣ ಹಳೆ ಹಾಕೊಂಡು ಓಡಾಡತ್ತಿದೆ ಅಂತ ಹೇಳಿ ಹೈದರಾಬಾದ್ನಿಂದ ತಂದೆ ಅವು ಚಪ್ಪಲಿ ನಾನು. ಹೊಸ ಹೊರಗಿಟ್ಟಿ ಹಳೆ ಇದ್ರೊಳಗೆ ಹಾಕಿ ಸರ್ಪ್ರೈಸ್ ಕೊಡೋದಂದ್ರಿ.
ಅಣ್ಣ.
ಮನ್ ಪೂರಿನೊಳಕ್ ಹೋಗಿರ್ಲನು, ಏನಾಯ್ತು?
ಹೋಗಿದ್ದೇವಣ್ಣ.
ಹ್ಮ್ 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 ಹ್ಮ್
ಪೋರಿ ಎಲ್ಲ ನಂಬರ್ ಏಕದ, ಮಸ್ತ್ ಮಸ್ತ್ ಅದ ಪೋರಿ. ಊಟ ಗೀಟ ಬಿ ಭಾರಿ ಮಾಡ್ಯಾವಣ. ಟೇಸ್ಟಿ ಟೇಸ್ಟಿ ಊಟ ಮಾಡಿವು. ಪೋರಿ ಬಿ ಪಸಂದ್ ಬಂದದ. ಹಿಂಗ್ ಮುಂಡಸಿ ಅದು ಕಟ್ಕೊಂಬರ ಅಂತೇಳಿ ರೆಡಿ ಆಗಿದೆವು.
ಹ್ಮ್
ರೆಡಿ ಆಗೋದು ನಮ್ಮ ಮಾಮಾಗ ಪೋರಿದು ಫೋ- ಇದು ಫೋನ್ ಸಿಕ್ಕದ ಅಂತೇಳ್ರಿ.
ಓಹೋ ಹೋ.
ಫೋನ್ ಸಿಗೋದು ಏನಾಗ್ಯದ ಖೂನದ, ಏ ಬಾರೋ ಬಟ್ಟ ಜರ ಹೊರಗ ಅಂತ ಕರ್ದ್ರು.
ಹ್ಮ್ ಹ್ಮ್
ಈ ಕಡೆ ಕರ್ಕೊಂಡ್ ಬಂದಾರಣ, ಏನ್ ಬಿ ಹೇಳಲ್ಲ ಹೋಗ್ಯಾರಣ.
ಸುಮ್ಮ ಕೊಡು, ಅದಕ್ಕೆ ಬಿಡ್ತಿ? ನಿನಗೆ ಯಾರು ಭೀ ಪೋರಿ ಕೊಡಲ್ಲ ಅಂತ ಹೇಳಿ ಫೋನ್ ಸಿಗೋಣ ಯಾವ ಓಡ್ಸಕ್ತನ್ರಿ?
ರಾಘಣ್ಣ, ನಾಷ್ಟಾರ ಮಾಡಿಸ್ರಿ ಇವತ್ತ.
ನಾಷ್ಟ ನಡ್ರೋ ತಮ್ಮ, ನಿಮ್ಕಿನ ದೊಡ್ಡದದ. ಏಸಕ್ ರೊಕ್ಕ ಹೋಗಲಕ್ಕೂ ಎಲ್ಲರ ಚಂದನ್ ಹೋಟೆಲ್ ಇದ್ರ ಸೈಡಿಗೆ ಹಚ್ಚು ತಮ್ಮ ಸಂತೋಷ.
ರೈಟ್ ಅಣ್ಣ, ರೈಟ್ ರೈಟ್.
ಅಣ್ಣ, ಜರ ಸೆಟಿ ತಕೊಲ್, ಹೋಟ್ಲ ಕಾಣತದ ಈಗ.
ಹಾ ತಮ್ಮ, ರೈಟ್. ಹಾ ಅಣ್ಣ, ನಡ್ರಿ ಇಲ್ಲಿ ಇಡ್ಲಿ ತೋಲ್ ಭಾರಿ ಮಾಡ್ತಾನ. ಎರಡೆರಡು ಪ್ಲೇಟ್ ಜಡ್ಡರ್ ಹೆಂಗ್ ಬಿ ಗೊತ್ತ ಅಣ್ಣ ನಾಷ್ಟ ಮಾಡ್ಸ್ಲತ್ತಾನ.
ಹಾ ಅಣ್ಣ, ತಿಂಬರ್ರಿ ಅಣ್ಣ, ತಿಂಬರ್ರಿ.
ನಡಿ ಅಣ್ಣ, ಹೋಟೆಲರ ಬಂತು. ಅಣ್ಣಗೆ ನಿದ್ದೆ ಹತ್ತದ. ನಡಿ, ಅವ ನಾಷ್ಟ ಮಾಡ್ಲಕ್ಕಿಲ್ಲ, ಇಳಿಯೋ.
ಓ ತಮ್ಮ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಆರಾಮಣ್ಣ, ಆರಾಮ್.
ಆರಾಮ್ ತಮ್ಮ?
ಆರಾಮ್ ಅಣ್ಣ, ಆರಾಮ್ ಆರಾಮ್.
ಬರ್ ಬರ್, ಕಿಲ್ ಚಾ ಕುಡಿಯರ್ ಬರ್ ಬರ್ ತಮ್ಮ.
ಅಣ್ಣ ಇಲ್ಪ.
ಅಮ್ಮ, ಇವ ಸತ್ತರ ಜಲ್ದಿ ಒಂದ್ ಹನಿ ಬೈದ ನೀರ್ ಹಾಕಲ್ದ ಯಾರ್ದ್ವಿ ಈಗ ಗೊತ್ತಿನ್ ಎಡ್ದಾಗ ಇವ ಯಾಕೋ ಚಾ ಕುಡಿಸ್ತಾ ಇಲ್ಲ ತನ್ನ ಅಣ್ಣ.
ಹಾ,
ಏನದ ಕೇಳರ್ ನಡಿ, ಏನಾರ ದಂಧೆ ಎದ್ದಿರ್ಬೇಕು.
ನಡಿ ಅಣ್ಣ, ನಡಿ. ಒಂದ್ಸಲ ನೋಡಿ ಅಣ್ಣ, ಏನಾರ ಇದ್ದಿರ್ಬೇಕು.
ನಡೀತಮ್ಮ, ನಡಿ
ನಡಿ ನಡಿ
ನಡ ಅಣ್ಣ.
ಚಾ ಕೊಂಡು ಬರೋ.
ನಡಿ ಚಲ್.
ಅಣ್ಣ ಇನ್ನ ಎಲ್ಲಿ ಕುಡ್ಸಮಲ್ದಿ ಚಾ?
ಏ ಕಿಲ್ಲೆನ ಕಿಲ್ ಮುಂದ್ ಕುಡಿಸ್ತೇತಮ್ಮ.
ಅಕ್ಕರೋ.
ಎಲ್ಲೇನು ಹುಮನಾಬಾದ್ ಜಾತ್ರೆಗೆ ಹೋಗಿ ಚಾ ಕುಡ್ಸರ್ಲತ್ತಿದೆ ಹಂಗ ನಮಗ ಇಲ್ಲೇ ಇಲ್ಲೇ ಅಂತ ಹೇಳಿ ಅರ್ಧ ಗಂಟೆ ಸುಮ್ಮನೆ ಒಯ್ಲತ್ತಿದ್ ಉದಾಕ್ ನಮಗ.
ಹ್ಮ್
ಆಖರಿಗೆ ನೀನ್ ದಂಧೆರ ಏನದ ಎಕ್ಕರ ಹೇಳಕರ ಹೇಳ.
ಏನಿಲ್ರ ತಮ್ಮ, ನಾವು ನೀವೆಲ್ಲ ಅಣ್ಣ ತಮ್ಮರ್ದಾಗಿದ್ದ ಕಿಲ್ ಚಾ ಕುಡೀರಿ ಜರ್ರ. ಕಿಲ್ ಮುಂದ ನಮ್ಮ ಅಕ್ಕೋರ್ ಮನಿ ಖಾಲಿ ಮಾಡ್ಯಾಕ್ಯಾರ. ಮ್ಯಾಲ ಡಬಲ್ ಮಂಜಿಲ್ದಾಗ ಒಂದ್ ಎರಡು ಅಲ್ಮರಿ ಒಂದ್ ಪಲಂಗ್ ಇಳ್ಸದ ತಮ್ಮ, ಹೋಗಿ ಇಳ್ಸದ ನಾವು.
ಆ, ಅದು ಸಲಕ್ಕೆ ಚಾ ಕುಡಿಸ್ತಾ ಇಲ್ಲತ್ತಿದಿ ನೀನು.
ನನಗ್ ಖೂನ್ ಐತಣ್ಣ ಈ.
ಏನ್ ಬಾಲಂಗಿ ಇಡ್ಸೋರ್ತಿದ್ರಿ ನನಗ ಅಂತಾರ.
ಹ್ಮ್ ಅಣ್ಣ ನಡಿ, ಹೇಳಿ ಅಣ್ಣ, ಹೇಳಿ ಹೇಳಿ ಅಣ್ಣ, ಹೇಳಿ.
ನೋಡ್ರಿ ಗೆಳೆಯರೇ, ಎಷ್ಟು ವಿಚಿತ್ರ ಅದ. ಮೊಬೈಲ್ ಬಂತು, ಸಿನಿಮಾ ಸತ್ತೋಯ್ತು. ಮೊಬೈಲ್ ಬಂತು, ಟಾರ್ಚ್ ಸತ್ತೋಯ್ತು. ಮೊಬೈಲ್ ಬಂತು, ಕ್ಯಾಮ್ರಾ ಸತ್ತೋಯ್ತು. ಮೊಬೈಲ್ ಬಂತು, ಕಂಪ್ಯೂಟರ್ ಸತ್ತೋಯ್ತು. ಖರೆ ಅಪ್ಪಿ ತಪ್ಪಿ ಮೊಬೈಲ್ ಹೆಂಡತಿ ಕೈದಾಗ ಸಿಕ್ತು, ಗಂಡ ಸತ್ತೋಯ್ತು.
ಹೇ, ಹೊಂಟಿದೆ ನಿಂದ್ರ. ನಿನ್ ಮೊಬೈಲ್ ಪಾಸ್ವರ್ಡ್ ಏನದ ಹೇಳ್ಪಲ್ಲಿ.
No, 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 no.